Pastor, ಇವರ ಹೆಸರು ವಿದ್ಯಾ ಅಂತ, ಸಿದ್ದಾಪುರದಿಂದ.
ಹಾ ಹಾ ಹಾ
ಇವರಿಗೆ ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಸೊಂಟ ನೋವು ಮತ್ತೆ Piles ಇದೆ. ಬಗ್ಗಿದರೆ ತಲೆ ತಿರುಗಿದಾಗೆ, ಬ- ಬಗ್ಗಿ ಎದ್ದಾಗ ಮತ್ತೆ ತುಂಬಾ ಸುಸ್ತಾಗುದು ನಡೆದ್ರೆ, ನಿದ್ದೆ ಜಾಸ್ತಿ ಬರುದು.
ಹಾ ಹಾ
ಅಂದ್ರೆ ಈಗ ಸುಮ್ಮನೆ ಕೂತ್ಕೊಂಡ್ರು ನಿದ್ದೆ ಬರ್ತದಂತೆ.
ಹಾ
ಯಾವ್ದ್ರಲ್ಲಿ ಆಸಕ್ತಿ ಇಲ್ಲ, ನಾಲಿಗೆಯಲ್ಲಿ ಟೇಸ್ಟ್ ಇಲ್ಲ, ಮತ್ತೆ ಸ್ವಲ್ಪ ಮೆಮೊರಿ ಪವರ್ ಸ್ವಲ್ಪ ಕಡಿಮೆ ಉಂಟಂತೆ ಅವರಿಗೆ.
ಓಕೆ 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 ಪ್ರೇಯರ್ ಮಾಡುವ. ಸೊಂಟ ತುಂಬ ಉಂಟು ಈಗ, ಈಗ ಸಹ ಉಂಟು.
ಹಾಂ ಹಾಂ
ಓಕೆ. ತಂದೆ ದೇವರೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಸಹೋದರಿ ವಿದ್ಯಾ ಅವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನಪ್ಪ. ಈಗ ಇವರನ್ನು ಮುಟ್ಟಬೇಕಾ ಕರ್ತನೆ ಕೇಳ್ಕೊಡ್ತಾನೆಪ್ಪ. ಇವರ ಮೇಲೆ ಕರುಣೆ ತೋರಿಸು, ಇವರ ಮೇಲೆ ಮನ ಮರುಗಬೇಕೆಂಬುದಾಗಿ ನಿನ್ನಲ್ಲಿ ಕರ್ತನೆ ಕೇಳ್ಕೊಡ್ತಾನೆ. ಸಹೋದರಿ ಮೇಲೆ ದಯ ತೋರಿಸು ಪರಿಶುದ್ಧಾತ್ಮ ದೇವರೇ, ಇವರ ಮೇಲೆ ದಯ ತೋರಿಸು, ಇವರ ಮೇಲೆ ಮನ ಮರುಗಿ ಕರ್ತನೆ ಕೇಳ್ಕೊಡ್ತಾ ಇದ್ದಾನೆ ಸ್ವಾಮಿ. ಮೊಟ್ಟ ಮೊದಲದಾಗಿ Piles ನ ಸ್ಪಿರಿಟ್ ಅನ್ನು ಇವರ ಶರೀರದಿಂದ ಹೊರ ದೊಬ್ಬುತ್ತಾನೆ. Spirit of piles come out right now the name of Jesus. ನಾಲಿಗೆಗೆ ಒಳ್ಳೆ ಟೇಸ್ಟ್ ಬರುವ ಹಾಗೆ ಕರ್ತನ ಕೃಪೆ ತೋರಿಸು. ಎಲ್ಲ ಶರೀರದ ಸುಸ್ತುಗಳು, ಶರೀರದ ಬಲಹೀನತೆಗಳು ಬಿಟ್ಟು ಹೋಗಲಿ. ಶರೀರ ಬಲಹೀನಪಡಿಸುವಂತಹ ಹೋರಾಟವನ್ನು ಯೇಸು ನಮ್ಮ ಡಿಸ್ಕನೆಕ್ಟ್ ಮಾಡ್ತಾನೆ. ಯೆಹೋವನ ನಿರೀಕ್ಷಿಸುವವರು ಹೊಸ ಬಲ ಹೊಂದಿಕೊಳ್ಳುವರು, ಹದ್ದಿನಂತೆ ರೆಕ್ಕೆಗಳನ್ನು ಚಾಚಿ ಏರುವರು, ಓಡಿ ದಡಿ ನಡೆದು ಬಳಲರು. ಈ ವಾಕ್ಯದ ಪ್ರಕಾರ ಹೊಸ ಬಲವನ್ನು ಇವರ ಶರೀರದಲ್ಲಿ ನಜರೇತಿನ ಯೇಸು ರಿಲೀಸ್ ಮಾಡ್ತಾನೆ. ನಿದ್ರೆ ಕೂತ್ಕೊಂಡಾಗ ನಿದ್ರೆ ಬರುವಂತ ಹೋರಾಟ ಬಿಟ್ಟು ನಿದ್ರೆ ಆತ್ಮವನ್ನು ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾನೆ. Spirit of sleeping come out right now the name of Jesus. ನಿದ್ರಾತ್ಮ ಈ ಮಗಳನ್ನು ಬಿಟ್ಟು ತೊಲಗಿ ಹೋಗಲಿ, ಪೂರ್ಣವಾದ ಬಿಡುಗಡೆ ಸಂಭವಿಸಲಿ ಕರ್ತಾನೆ. ಮುಟ್ಟಬೇಕಾಗ್ತಾನೆ ಕೇಳ್ಕೊಡ್ತಾನೆ. ಅದೇ ರೀತಿಯಲ್ಲಿ ಎಲ್ಲ ಮೆಮೊರೀಸ್ ಪವರ್ ಲಾಸ್ ಮಾಡುವಂತ ಆ ಸ್ಪಿರಿಟ್ ಅನ್ನು ಈ ಮಗಳಿಂದ ಹೊರ ದೊಬ್ಬುತ್ತಾನೆ. ಮೆಮೊರಿ ಪವರ್ ನಾರ್ಮಲ್ ಆಗಿ ಸ್ಥಿತಿಗೆ ಬರುವಂತೆ ಕೃಪೆ ಇವತ್ತಿನಿಂದ ಮೆಮೊರಿ ರೆಸ್ಟೋರ್ ಆಗಿ ಬರಲಿ. ಈ ಮಗಳ ಮೆಮೊರಿ ರೆಸ್ಟೋರ್ ಆಗಲಿ ಕರ್ತಾನೆ. ಅದೇ ರೀತಿಯಲ್ಲಿ ಯೇಸುವಿನ ನಾಮದಲ್ಲಿ ಈ ಸಹೋದರಿಯ ಸೊಂಟದ ಮೇಲೆ ಓಡುವಂತ ಆ ರೋಗಾತ್ಮ ಶಕ್ತಿಯನ್ನು ಯೇಸು ನಮ್ಮ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಈಗಲೇ ಆ ನೋವು ಬಿಟ್ಟು ಹೋಗ್ಲಿ. Out in the name of Jesus. ರೋಗಾತ್ಮ ಶಕ್ತಿಗೆ ವಿರುದ್ಧವಾಗಿ ನಿಲ್ತಾ ಇದ್ದಾನೆ. ಆ ಸೊಂಟದ ನೋವು ಬಿಟ್ಟು ಹೋಗಲಿ, ಹೊರಗೆ ಬಾ. ಸೊಂಟದಲ್ಲಿ ನೋವಿಗೆ ಅಪ್ಪಣೆ ಕೊಡ್ತಾ ಹೊರಗೆ ಬಾ. ಆ ದುರಾತ್ಮ ಶಕ್ತಿ ಹೊರಗೆ ಬರಲಿ. ರೈಟ್ ನಾವು, ರೈಟ್ ನಾವು. ಲೂಕ ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರ್ಯ ಸಮಸ್ತ ಬಲವನ್ನು ತುಳಿದಾಗ ಅಧಿಕಾರ ಶಕ್ತಿಯನ್ನು ನಡೆಸಿಕೊಟ್ಟಿದ್ದಾನೆ. ಆದರೆ ಯಾವುದೇ ಕೇಡು ಮಾಡದ ಫ್ರೀ ಆಗಲಿ ಯೇಸು ನಾಮದಲ್ಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. In the name of Jesus. ಸೊಂಟ ನೀರು ಕೊಡುದು. ಯೇಸುವಿನ ಬಾಸುಂಡಗಳ ಮೂಲಕ ಈ ಸಹೋದರಿ ವಿದ್ಯೆಗೆ ಗುಣವಾಯಿತು. ಯೇಸುವಿನ ಬಾಸುಂಡಗಳ ಮೂಲಕ ಈ ಸಹೋದರಿ ವಿದ್ಯೆ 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 ಗುಣ. Free in the name of Jesus. Sister, ಈಗ ನೋಡಿ, ಓಕೆ ಅಲ್ಲ?
ಹ್ಞೂ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ.
ಚೇಂಜಸ್ ಆಯ್ತಾ? ಗೊತ್ತಾಯ್ತದ?
ಹ್ಞೂ.
ಓ, ದೇವರಿಗೆ ಸ್ತೋತ್ರ.
ಕಾಲು ನೋವು ಮತ್ತು ಸೊಂಟ ನೋವು, ತಲೆನೋವು, ಹಲ್ಲು ನೋವು, ನಾಲಿಗೆ ಸ್ವಲ್ಪ ಚೇಂಜಸ್ ಕಾಣ್ತಾ ಇದೆ.
ಹಾ, ಅಲ್ಲ ಹೇಳಿ, ಯೇಸುವೆ ಸೌಖ್ಯ ಪಟ್ಟದಕ್ಕಾಗಿ ಸ್ತೋತ್ರ.
ಯೇಸುವೆ ಸೌಖ್ಯಪಡಿಸಿದ್ದಕ್ಕಾಗಿ ಸ್ತೋತ್ರ.
ಆಮೆನ್.